ಹಾಯ್, ಹಲೋ, ನಮಸ್ತೆ. ನೋಡಿ, ಇವತ್ತು ನಾನು ಬಿಸಿ ಬಿಸಿ ಮೀನು ಸಾರು, ಬಿಸಿ ಬಿಸಿ ಅನ್ನ ಹೇಗೆ ಮಾಡೋದು ಅಂತ ನಾನು ನಿಮಗೆಲ್ಲರಿಗೆ ಹೇಳ್ಕೊಡ್ತೀನಿ. ನಾನಿವತ್ತು ಮತ್ತಿ ಮೀನು ತಗೊಂಡು ಬಂದಿದ್ದೇನೆ. ಹಾಗೆ ಅದನ್ನು ತೆಂಗಿನಕಾಯಿ ಹಾಕಿ ಸಾರು ಮಾಡಿದ್ದೇನೆ ನೋಡಿ. ಹಾಗೆ ಬಿಸಿ ಬಿಸಿ ಅನ್ನ ಇಟ್ಟೆ, ಸ್ವಲ್ಪ ಸೈಡಿಗೆ ಒಂದು ಉಪ್ಪಿನಕಾಯಿ ಹಾಕಿದೆ. ಇದನ್ನು ಹೇಗೆ ಮಾಡೋದು ಅಂತ ನಾನು ಮೊದಲು ನಿಮಗೆ ಹೇಳ್ಕೊಡ್ತೀನಿ. ನೋಡಿ, ಬಾಣಲಿ ಬಿಸಿ ಆದಮೇಲೆ ಎಣ್ಣೆ ಹಾಕಿ, ಇದು ಮೀನು ಸಾರು ಬಗ್ಗೆ ನಾನು ಹೇಳ್ಕೊಡ್ತಾ ಇರೋದು. ಇವಾಗ ನಾನೊಂದು 20 ಗುಂಟೂರು ಮೆಣಸಿನಕಾಯಿ ಹಾಕಿದ್ದೇನೆ. 3/4 kg ಮೀನಿದೆ, ಹಾಗಾಗಿ ನಾನು ಗುಂಟೂರು ಮೆಣಸಿನಕಾಯಿ ಹಾಕಿದ್ದೇನೆ 20. ನಿಮಗೆ ಖಾರ ಹೆಚ್ಚು ಕಮ್ಮಿ ಬೇಕಂದರೆ ಮಾಡ್ಕೊಳ್ಳಿ. ಕೆಲವರಿಗೆ ಖಾರ ಜಾಸ್ತಿ ಬೇಕಾಗುತ್ತೆ, ಕೆಲವರಿಗೆ ಖಾರ ಕಮ್ಮಿ ಬೇಕಾಗುತ್ತೆ, ಹಾಗಾಗಿ ನೋಡಿ ಹಾಕ್ಕೊಳ್ಳಿ. ಇದು ಸ್ವಲ್ಪ ಖಾರ ಕಮ್ಮಿ ಇದೆ. ಇವಾಗ 1¼ ಸ್ಪೂನು ಧನಿಯಾ ಬೀಜ ಹಾಕಿದ್ದೀನಿ. ಇದನ್ನು ಘಮ ಘಮ ಅಂತ ಬರುವವರೆಗೆ ಸಿಮ್ಮಲ್ಲಿ ಇಟ್ಬಿಟ್ಟು ಹುರಿಬೇಕು ಚೆನ್ನಾಗಿ. ಸೀದು ಹೋಗಬಾರ್ದು, ಸೀದು ಹೋದರೆ ಸಾರು ಚೆನ್ನಾಗಿರಲ್ಲ. ನಾವು ಯಾವುದಕ್ಕೂ ಪುಡಿ ಬಳಸಲ್ಲ, ಈ ಥರ ಮೆಣಸಿನಕಾಯಿನೇ ಹಾಕಿ ಮಾಡೋದು ಈಸಿ ಇರುತ್ತೆ. ನೋಡಿ, ಇಷ್ಟು ಹುಣಸೆಹಣ್ಣು ಹಾಕಿದ್ದೇನೆ ನಾನು, ಒಂದು ಸಣ್ಣ ನಿಂಬೆ ಗಾತ್ರ. ಯಾಕೆ ನಾನಿವತ್ತು ಒಂದು ಅರ್ಧ ಭಾಗ ಮಾವಿನಕಾಯಿ ಹಾಕ್ತಾಯಿದ್ದೇನೆ. ಮಾವಿನಕಾಯಿ ಹಾಕೋದಿಲ್ಲ ಅಂದರೆ ಸ್ವಲ್ಪ ಅದು ನನ್ನ ಇನ್ನೊಂದು ಕೈಯಲ್ಲಿರೋದಿಲ್ವ, ಅದನ್ನು ಹಾಕಿ ಎರಡು ಸೇರಿಸಿ ಮಾಡಿ. ನಾನು ಮಾವಿನಕಾಯಿ ಹಾಕಿದರೆ ಚೆನ್ನಾಗಿರುತ್ತೆ ಮೀನು ಸಾರಿಗೆ, ಹಾಗಾಗಿ ನಾನು ಸ್ವಲ್ಪ ಹುಣಸೆಹಣ್ಣು ಕಮ್ಮಿ ಹಾಕಿದೆ. ಇಷ್ಟು ತೆಂಗಿನಕಾಯಿ, ತೆಂಗಿನ ಅರ್ಧ ಭಾಗ ತೆಗೆದಿದ್ದೀನಿ ನಾನು. ಇವಾಗ ನೋಡಿ, ಮಾವಿನಕಾಯಿ ಕಟ್ ಮಾಡ್ತಾಯಿದ್ದೇನೆ. ಒಂದು ಮೀಡಿಯಮ್ ಸೈಜ್ ಟೊಮೆಟೊ ನೋಡಿ, ಸಣ್ಣ ಒಂದು ನಮ್ಮ ಒಂದು ಅಂಗುಲದಷ್ಟು ಶುಂಠಿ, ಇನ್ನೊಂದು 7 ಹಸಿಮೆಣಸಿನಕಾಯಿ, ಬೇಕಂದರೆ ಹೆಚ್ಚು ಕಮ್ಮಿ ಮಾಡ್ಕೊಳ್ಳಿ. ಒಂದು ಈರುಳ್ಳಿ ಅರ್ಧ ಭಾಗ, ಚಿಕ್ಕ ಈರುಳ್ಳಿ ಅಂದರೆ ಒಂದು ಈರುಳ್ಳಿ ಫುಲ್ ಹಾಕಿ. ಇವಾಗ ನಾನು ರುಬ್ಬಿ ಇಟ್ಟಿದ್ದೀನಿ ನಾನು ನೋಡಿ, ತೆಂಗಿನ ತುರಿ, ಗುಂಟೂರು ಮೆಣಸಿನಕಾಯಿ, ಹುಣಸೆಹಣ್ಣು, ಆಮೇಲೆ ಧನಿಯಾ ಬೀಜ, ಅರಿಶಿನ ಹಾಕಿ ಚೆನ್ನಾಗಿ ನೈಸಾಗಿ ರುಬ್ಬಿಟ್ಟೆ. ಇವಾಗ ನೋಡಿ, ಅದಕ್ಕೆ ನೀರು ಹಾಕಿ ಸರಿಯಾದ ಪಾಕ ಮಾಡಬೇಕು, ತುಂಬ ತೆಳು ಮಾಡಬಾರ್ದು. ಇವಾಗ ನಾವು ಹಚ್ಚಿಟ್ಟ ಇದೆಲ್ಲ ಹಾಕಬೇಕು, ಮಾವಿನಕಾಯಿ, ಹಸಿಮೆಣಸಿನ್ಕಾಯಿ, ಟೊಮೆಟೊ, ಈರುಳ್ಳಿ, ಶುಂಠಿ ಇಷ್ಟು ನಾವು ಒಟ್ಟಿಗೆ ಹಾಕಿ ಇದನ್ನು ಕುದಿಸೋದು. ಇದರಲ್ಲಿ ಒಂದು ಸ್ಪೆಷಾಲಿಟಿ ಅಂದರೆ ಇದರಲ್ಲಿ ನಾವು ಎಣ್ಣೆನೇ ಹಾಕಲ್ಲ ಈ ಸಾರಿಗೆ. ಆದಷ್ಟು ನಾವು ಎಣ್ಣೆ ಬಳಕೆ ಮಾಡೋದು ಕಮ್ಮಿ ಮಾಡಬೇಕು. ಇದು ಚೆನ್ನಾಗಿ ಕುದಿ ಬರಬೇಕು. ಕುದಿ ಬರುವಾಗ ಹಸಿಮೆಣಸಿನಕಾಯಿ ಬಣ್ಣ ಚೇಂಜ್ ಆಗುತ್ತೆ ನೋಡಿ, ಆವಾಗ ಇದು ಚೆನ್ನಾಗಿ ಬೆಂದಿದೆ ಅಂತ ಲೆಕ್ಕ. ನಾನು ಮಣ್ಣಿನ ಪಾತ್ರೆಯಲ್ಲಿ ಸಾರು ಮಾಡಿರೋದು. ಮಣ್ಣಿನ ಪಾತ್ರೆ ಇಲ್ಲದವರು ಅಲ್ಯೂಮಿನಿಯಂ ಪಾತ್ರೆಯಲ್ಲಿ ಮಾಡಿ, ಸ್ಟೀಲ್ ಪಾತ್ರೆಯಲ್ಲಿ ಖಂಡಿತ ಮಾಡಬೇಡಿ. ಕಾಪರ್ ಪಾತ್ರೆ, ಸ್ಟೀಲ್ ಪಾತ್ರೆಯಲ್ಲಿ ಮಾಡಬಾರ್ದು. ಆ ಕಡೆ ನಾನು ನೋಡಿ ಅನ್ನಕ್ಕೆ ನೀರಿಟ್ಟಿದ್ದೀನಿ, ಈ ಕಡೆ ಸಾರು ಕುದೀಲಿಕ್ಕೆ ಇಟ್ಟಿದ್ದೇನೆ. ಈಗ ಅನ್ನದ ನೀರು ಕುದಿಯುವಾಗ ನಾವು ಅಕ್ಕಿ ಹಾಕಬೇಕು ಅದಕ್ಕೆ.
ಈ ಕಡೆ ಸಾರಿಗೆ ಫುಲ್ ತುಂಬ ಪಾತ್ರೆ ತುಂಬ ಸಾರಿದರೆ ಮುಚ್ಚಿಡಬೇಡಿ ನೀವು. ಅದು ಕುದ್ದಿದ್ದು ಒಂದು ಸಲ ಕೆಳಗಡೆ ಬಿದ್ದರೆ ಇದು ಸ್ಮೆಲ್, ಇದು ಮತ್ತು ರುಚಿ ಬರಲ್ಲ, ಸಾರಿ. ಇವಾಗ ನಾನು ಕುದಿದ ಅಕ್ಕಿ ನೀರಿಗೆ ಅಕ್ಕಿ ಹಾಕ್ತಾಯಿದ್ದೀನಿ. ಸ್ವಲ್ಪ ಮಾತಾಡೋದು ಎಡವಟ್ಟಾಗ್ತಾಯಿದೆ, ಕ್ಷಮಿಸಿ ಪ್ಲೀಸ್. ಮಾತಾಡಲಿಕ್ಕೆಲ್ಲ ಅಷ್ಟಾಗಿ ಬರಲ್ಲ. ಇವಾಗ ನೋಡಿ, ಕುಕ್ಕರಲ್ಲಿಟ್ಟ ಅನ್ನಕ್ಕಿಂತ ಬೇಗ ಆಗುತ್ತೆ, ಅಷ್ಟು ಚೆನ್ನಾಗಾಗುತ್ತೆ. ಈಗ ಉಪ್ಪು ಹಾಕಿ ಸಾರು ಚೆನ್ನಾಗಿ ಕುದಿಯುವಾಗ ಉಪ್ಪು ಹಾಕಬೇಕು. ಮೊದಲೇ ಉಪ್ಪು ಹಾಕಿದರೆ ಸಾರೆಲ್ಲ ಕುದಿದು ಕೆಳಗಡೆ ಬೀಳುತ್ತೆ. ಸಾರು ಕುದಿಯುವಾಗ ಖಂಡಿತ ಮುಚ್ಚಬಾರ್ದು, ಹತ್ರ ನಿಂತ್ಕೊಳ್ಳಿ. ಈಗ ನೋಡಿ, ಚೆನ್ನಾಗಿ ಸಾರು ಕುದೀತಾ ಇದೆ. ಇವಾಗ ನೋಡಿ, 3/4 kg ಮೀನಿದೆ ಇದರಲ್ಲಿ. ನೋಡಿ, ಅದರಲ್ಲಿ ಮೀನಲ್ಲಿ ನೀರಿರಬಾರ್ದು. ಇವಾಗ ನೋಡಿ, ಮೀನೊಂದು 2ರಿಂದ 3 ನಿಮಿಷ ಅಷ್ಟೇ ಕುದಿಬೇಕು. ಮೀನಿಗೆ ಚಿಕನ್ ಥರ ಜಾಸ್ತಿ ಬೇಯೋ ಹಾಗಿಲ್ಲ. ಕೆಲವು ಮೀನಂದರೆ ಜಾಸ್ತಿ ಅಂದರೆ ಒಂದು 5 ನಿಮಿಷ. ಈ ಬಂಗುಡೆ ಮತ್ತಿದೆಲ್ಲ ಒಂದು 3ರಿಂದ 4 ನಿಮಿಷ ಕುದಿದರೆ ಸಾಕು. ಈಗ ಮುಚ್ಚಿಡಿ, ಸಾರಾಯಿತು. ಮಣ್ಣಿನ ಪಾತ್ರೆಯಲ್ಲಿ ತುಂಬ ಹೊತ್ತು ಸಾರು ಹೀಗೆ ಬಿಸಿಯಾಗಿರುತ್ತೆ, ಹಾಗಾಗಿ ಅಲ್ಲೇ ಬೇಯುತ್ತೆ ಮೀನು. ಇವಾಗ ನೋಡಿ, ಈ ಕಡೆ ಸಾರಾಗುವಾಗ ಆ ಕಡೆ ಅನ್ನ ಆಗಿದೆ. ಇಲ್ಲಿ ನೋಡಿ, ಅನ್ನಕ್ಕೆ ಈ ಥರ ತಿಡುಪು ಅಂತ ಹೇಳ್ತೀವಿ, ಅದು ಇಡ್ತೀವಿ. ಇದು ಸ್ವಲ್ಪ ಹಳೆಯದಾಗಿದೆ, ಊರಿಗೆ ಹೋದರೆ ಮತ್ತೆ ತರಬೇಕು ನಾನು. ಇವಾಗ ಬಸಿಯೋದು ಹೇಗೆ ಅಂತ ಹೇಳ್ತೀನಿ. ಇದು ಕೂಡ ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಬಸಿದ ಅನ್ನ. ನೋಡಿ, ಬಿಸಿ ಬಿಸಿ ಅನ್ನ, ಬಿಸಿ ಬಿಸಿ ಸಾರು ಎಲ್ಲರ ಮನೆಯಲ್ಲಿ ಮಾಡಿ ನೋಡಿ. ತುಂಬ ಈಸಿ ಮೆಥಡ್ ಇದು, ಪುಡಿಗಿಂತ ಚೆನ್ನಾಗಿರುತ್ತೆ ಮೆಣಸಿನಕಾಯೆಲ್ಲ ಹಾಕಿದರೆ. Tata, bye, see you.